ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಬೆಳಿಗ್ಗೆ ಒಂದು ಚಾ ತಿಂಡಿ ಮಾಡುವ ಅಂತ ಹೊರಟಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಫಸ್ಟ್ ಟೈಮ್ ನಾನು ತರಕಾರಿ ಹಾಕಿ ಒಂದು ಉಪ್ಪಿಟ್ಟು ಮಾಡುವ, ಸ್ವಲ್ಪ ತೆಳುವಾಗಿ ಉಪ್ಪಿಟ್ಟು ಮಾಡುವ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ತರಕಾರಿ ಹಾಕ್ಲಿಕ್ಕೆ ಉಪ್ಪಿಟ್ಟು ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಏಕೆಂದರೆ ಅದು ಬೊಂಬೆ ಸಜ್ಜಿಗೆ ಆದದ್ರಿಂದ ಅದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಟೇಸ್ಟ್ ಅಂತ ಎಣಿಸ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಎಲ್ಲ, ಸಾಸಿವೆ, ನೀರುಳ್ಳಿ, ಕಾಯಿ ಮೆಣಸು, ಕರ್ಬೇವಿನ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕಿ ಒಂದು ಒಗ್ಗರಣೆ ಕೊಟ್ಕೊಂಡು ಅಂತ. ಹಾಗೆ ಇದಕ್ಕೆ ನಾನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು ಒಂದು ಸ್ವಲ್ಪ ಬೀನ್ಸು, ಒಂದು ಟೊಮೊಟೊ ಕಟ್ ಮಾಡಿಯೆಲ್ಲ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಆ ಎಣ್ಣೆಯಲ್ಲೇ ಒಂದು 5 ನಿಮಿಷ ಫ್ರೈ ಮಾಡುವ ಅಂತ. ಅದರಲ್ಲೇ ಫ್ರೈ ಮಾಡಿದರೆ ಪದಾರ್ಥ ಇದು ಉಪ್ಪಿಟ್ಟು ಸ್ವಲ್ಪ ಇದಾಗ್ತದೆ. ಉಪ್ಪಿಟ್ಟು ಯಾರು ತಿನ್ನೋದಿರ್ಲಿಕ್ಕೆ ಮಕ್ಕಳಿಗೆ ಇಷ್ಟವೇ ಪಡೋದಿಲ್ಲ. ಹಾಗೆ ಸ್ವಲ್ಪ ಉಪ್ಪಿಟ್ಟು ರೆಡಿ ಮಾಡುವ ಅಂತ ರೆಡಿ ಮಾಡಿದ್ದೇನೆ ನೋಡಿ. ಅದಕ್ಕೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ, ಸ್ವಲ್ಪ ಅಲ್ಲಿಗೆ ಎಣ್ಣೆಯಲ್ಲೇ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಎಣ್ಣೆಯಲ್ಲೇ ಬಾಡಿಸ್ಕೊಂಡ್ರೆ ಅದು ಸ್ವಲ್ಪ ಇದಾಗ್ತದೆ. ಮತ್ತು ನಾನು ಈಚೆ ಸೈಡಲ್ಲಿ ನೀರು ಕುದೀಲಿಕ್ಕೆ ಇಟ್ಟಿದ್ದೇನೆ. ಯಾಕೆಂದರೆ ಬಿಸಿ ನೀರು ಹಾಕಿದರೆ ಸ್ವಲ್ಪ ಒಳ್ಳೆಯದಾಗ್ತದೆ ಅಂಥೇಳಿ ನೀರು ಕುದೀಲಿಕ್ಕೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಅರಿಶಿಣ ಹಾಕಿ ಅದನ್ನು ಇದು ಮಾಡಿದರೆ, ಇದು ಬಿಸಿ ಕುದಿಯೋ ನೀರು ಹಾಕಿದರೆ ಸ್ವಲ್ಪ ಬೇಗ ಕುದೀತದೆ ಅಂತ ಹೇಳಿ ಒಂದು ಲೋಟೆ ಬೊಂಬಾಯಿ ಸಜ್ಜಿಗೆಗೆ ನಾನು 4 ಲೋಟ ನೀರು ಹಾಕ್ತಾಯಿದ್ದೇನೆ. ಯಾಕೆಂದರೆ ಸ್ವಲ್ಪ ತೆಳುವಾಗಿ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ ಹೀಗೆ. ಅದಕ್ಕೆ ಒಂದು ತುಂಡು ಬೆಲ್ಲ ಹಾಕಿದರೆ ಇನ್ನು ಸ್ವಲ್ಪ ಟೇಸ್ಟ್ ಆಗ್ತದೆ. ಸ್ವಲ್ಪ ಕೆಲವರಿಗೆ ಸಿಹಿ ಸಿಹಿ ಆದರೆ ಚೆಂದ ಆಗ್ತದೆ ಅಂತೇಳಿ ಅದಕ್ಕೆ ಉಪ್ಪು ನೋಡ್ತಾಯಿದ್ದೇನೆ, ಉಪ್ಪು ಸರಿ ಉಂಟು. ಹಾಗೆ ಒಂದು ತುಂಡು ಬೆಲ್ಲ ಸಹ ಹಾಕಿದ್ದೀನಿ. ಅದರದ್ದು ಸ್ಕಿಪ್ ಆಗಿದೆ ವೀಡಿಯೋ, ಅಷ್ಟಾಗಿ ವೀಡಿಯೋ ಬರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಇದು ಫ್ರೈ ಮಾಡಿ ಇಟ್ಟಿದ್ದೆ ನಾನು, ರವೆ ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೆ, ಅದನ್ನು ಅದಕ್ಕೆ ಹಾಕ್ತಾಯಿದ್ದೇನೆ ನೋಡಿ. ಅಂದರೆ ಗಂಟಾಗೋ ಚಾನ್ಸ್ ಎಲ್ಲ ಇಲ್ಲ ಅದರಲ್ಲಿ. ಹಾಗೆ ಸ್ವಲ್ಪ ಸ್ಲೋ ಗ್ಯಾಸಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಒಂದು ಸ್ವಲ್ಪ ಇದು ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಅದು ಅಲ್ಲಿಗೆ ಸೆಟ್ ಆಗ್ತದೆ. ಈಚೆ ಚಾಗೆ ಸಹ ಇಟ್ಟಿದ್ದೀನಿ ನಾನು. ಚಾಗೆ ಅಂದರೆ ಇವರು ಇದಕ್ಕೆ ತಗೊಂಡು ಹೋಗ್ತಾರೆ ಗ್ಯಾರೇಜಿಗೆ, ಹಾಗೆ ಚಾಗೆ ಇಟ್ಟಿದ್ದೀನಿ ನೋಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಸಜ್ಜಿಗೆ ಮತ್ತು ನಾನು ಇದು ಮಾಡಿದ್ದೇನೆ, ಎಂಥದ್ದು ಕೇಕ್ ಮಾಡಿದ್ದೆ, ಅದನ್ನು ಸಹ ಬ್ರೇಕ್ಫಾಸ್ಟಿಗೆ ಇಟ್ಟಿದ್ದೇನೆ. ಇಲ್ಲಿ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬಂದೆ. ಈಗ ಸಂಜೆ ಬಂದು ಲೇಟಾಯಿತು, ಬೇಗ ಬೇಗ ದೀಪ ಹಾಕ್ತಾಯಿದ್ದೀನಿ. ಸಂಜೆ ಬರುವಾಗಲೇ ಲೇಟ್ ಆಗಿಬಿಟ್ಟು ಸಿಕ್ಕಾಪಟ್ಟೆ. ಹಾಗಾಗಿ ದೀಪ ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ಸಂಜೆ ರಾತ್ರಿ ಊಟಕ್ಕೆ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ದೀಪ ಹಾಕಿ ರೆಡಿ ಮಾಡ್ತಿದ್ದೇನೆ. ಮತ್ತು ಹಸಿವೆ ಆಗಿತ್ತು ಬರುವಾಗ, ಹಾಗೆ ಸ್ವಲ್ಪ ಕಾಫಿ ಮಾಡಿಟ್ಕೊಳ್ಳುವ ಅಂತ ಕಾಫಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಕಾಫಿ ಮಾಡಲಿಕ್ಕೆ ಇಟ್ಟಿದ್ದರೆ ಅವರಿಗೂ ಮಗನಿಗೂ ಮತ್ತು ಇವರಿಗಿಬ್ಬರು ಒಟ್ಟಿಗೆ ಸೇರಿಸಿ ಕಾಫಿ ಮಾಡೋದು, ಮತ್ತು ಅವ್ರು ಬಂದ ನಂತರ ಬಿಸಿ ಮಾಡಿ ಕೊಡೋದು. ಅಂದರೆ ಮಧ್ಯಾಹ್ನ ಊಟ ಮಾಡಿದಲ್ಲ, ಸಂಜೆ 6:30 7 ಗಂಟೆ ಆಗುವಾಗ ಜೋರು ಹಸಿವು ಆಗ್ಲಿಕ್ಕೆ ಶುರು ಆಗ್ತದೆ. ಹಾಗಾಗಿ ಒಂದು ಲೋಟ ಕಾಫಿ ಕುಡಿದ್ರೆ ಸ್ವಲ್ಪ ನಾವೆಂತಾದ್ರೂ ತಿಂಡಿ ಒಂದೆರಡು ಬಿಸ್ಕಿಟ್ ಏನಾದ್ರು ತಿಂದರೆ ಸ್ವಲ್ಪ ಹಗುರ ಆಗ್ತದೆ, ಸ್ವಲ್ಪ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಇದು ಖುಷಿ ಆಗ್ತದೆ ಅಂತೇಳಿ ಒಂದು ಲೋಟ ಕಾಫಿ ಕುಡಿಯೋದು ಅಂತ ಒಂದು ಕಾಫಿ ಮಾಡಿಟ್ಕೊಂಡಿದ್ದೇನೆ. ನನಗೆ ಬಂದ ತಕ್ಷಣ ಅಮ್ಮ ಇರುವಾಗ ಒಂದು ಕಾಫಿ ಮಾಡಿ ಇಡ್ತಿದ್ರು. ಹಾಗೆ ಈಗ ಒಂದು ಸ್ವಲ್ಪ ನನಗೆ ಅದೇ ಅಭ್ಯಾಸ ಆಗೋಗಿತ್ತು. ಅದಕ್ಕೆ ಒಂದು ಕಾಫಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಬಿಸ್ಕಿಟ್ ಮುಳುಗಿಸ್ಕೊಂಡು ತಿಂದು ಮತ್ತು ನಾನು ರಾತ್ರಿ ಊಟಕ್ಕೆ ಅಡುಗೆ ರೆಡಿ ಮಾಡಲಿಕ್ಕೆ ಸರಿ ಆಗ್ತದೆ ಅಂತೇಳಿ ಎರಡು ಬಿಸ್ಕಿಟ್ ಇಟ್ಕೊಂಡಿದ್ದೀನಿ ನೋಡಿ. ಎರಡು ಬಿಸ್ಕೆಟ್, ಸಾಲ್ಟ್ ಬಿಸ್ಕೆಟ್ ಅದು. ಇದು ಅಂದರೆ ನಂಗೆ ತುಂಬ ಇಷ್ಟ ಈ ಬಿಸ್ಕೆಟ್ ಅಂದರೆ. ಮಾರಿ ಬಿಸ್ಕೆಟು, ನಮ್ಮ ಹಾರ್ಲಿಕ್ಸ್ ಬಿಸ್ಕೆಟು, ಪಾರ್ಲೇಜಿ ಬಿಸ್ಕೆಟ್ ಅಂತ ಈ ಬಿಸ್ಕೆಟ್ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ, ಸಾಲ್ಟ್ ಸಾಲ್ಟಾಗಿರ್ತದೆ. ಹಾಗಾಗಿ ಅದನ್ನು ಒಂದು ಕಾಫಿ ಒಂದು ಕುಡ್ಕೊಳ್ಳೋದು, ಕುಡಿದು ರೆಡಿ ಆಗ್ತಿದ್ದೀನಿ. ಈಚೆ ನೋಡಿ, ನಾನು ಮೆಂತ್ಯ ಸೊಪ್ಪು ತಗೊಂಬಂದೇನೆ. ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟ್, ಮೆಂತ್ಯ ಸೊಪ್ಪು, ಚಿಲ್ಲಿ ಪೌಡರು, ಅರಿಶಿನ ಹುಡಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಗೋಧಿ ಹಿಟ್ಟೆಲ್ಲ ಹಾಕಿ ಕಲಿಸ್ಕೊಂಡು ಮೆಂತ್ಯ ಸೊಪ್ಪಿನ ಪರೋಟ ಮಾಡೋಣ ಅಂತ. ಅದು ಪರೋಟ ಸಹ ಹೇಳ್ತಾರೆ, ಚಪಾತಿ ಸಹ ಹೇಳ್ತಾರೆ, ಹಾಗೆಲ್ಲ. ನೋಡಿ, ಮೆಂತ್ಯ ಸೊಪ್ಪು ತಗೊಂಡು ಬಂದು ಫ್ರೆಶ್ ಇತ್ತು ನಮ್ಮ ಮೆಂತ್ಯ ಸೊಪ್ಪು. ಅದನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಒಂದು ಸರ್ತಿ ಪೂರ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಉಪ್ಪು ಮತ್ತು ಮೆಣಸಿನ ಹುಡಿ, ಹಳದಿ ಹುಡಿ ಎಲ್ಲ ಹಾಕಿರ್ತೀವಲ್ಲ, ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಅದು ಉಪ್ಪೆಲ್ಲ ಮಿಕ್ಸ್ ಆಗೋದಕ್ಕೆ ಚಂದ ಮಾಡಿ ಒಂದ್ಸಲ ಹಿಟ್ಟಿಗೆ, ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಅದು ಯಾಕೆ ಅಂದರೆ ಮಿಕ್ಸ್ ಮಾಡೋದಂದರೆ ನಾವು ಜೀರಿಗೆ ಎಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಚಂದ ಮಾಡಿ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಕಲಿಸ್ಕೊಂಡ್ರೆ ಆಯ್ತು. ಸ್ವಲ್ಪ ಅದು ಕಲಸಿ ಉಂಡೆ ಮಾಡೋದು ಅದು ವೀಡಿಯೋ ಸ್ಲಿಪ್ ಆಗಿದೆ. ಅಂದರೆ ಅದು ವೀಡಿಯೋ ಆಗಿದೆ ಅಂತ ಹೇಳ್ಕೊಳ್ತೀನಿ, ಅದು ವೀಡಿಯೋ ಆಗಿ ಕೆಲವು ಸರ್ತಿ ಆಗಿರೋದಿಲ್ಲ. ಹಾಗಾಗಿ ನಾನು ಅದು ವೀಡಿಯೋ ಆಗಿದೆ ಅಂತ ಗೊತ್ತಿಲ್ಲ, ಮತ್ತೆ ನೋಡುವ ಎಡಿಟಿಂಗ್ ನೋಡುವಾಗ ನನಗೆ ಅದರ ವೀಡಿಯೋನೇ ಬರಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಇದೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ನೋಡಿ ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ ನಾನು. ಅದಕ್ಕೆ ಮಾತ್ರ ಸ್ವಲ್ಪ ಧಾರಾಳವಾಗಿ ಎಣ್ಣೆ ಆದರೂ ಸಹ ತುಪ್ಪ ಆದರೂ ಧಾರಾಳವಾಗಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮಾಡಿದರೆ ಬಿಸಿ ಬಿಸಿ ತಿಂದರೆ ಭಾರಿ ಒಳ್ಳೆಯದಾಗ್ತದೆ. ಮೆಂತ್ಯ ಸೊಪ್ಪು ಇದು ಭಾರಿ ಟೇಸ್ಟ್ ಆಗುತ್ತೆ. ರಾತ್ರಿ ಡಿನ್ನರಿಗೆ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಹಾಗೆ ಚಪಾತಿ ಎಲ್ಲ ಮಾಡ್ತಿದ್ದೆ. ಸ್ವಲ್ಪ ದಪ್ಪಾಗಿದೆ ನೋಡಿ, ಅದು ಕಲರ್ಫುಲ್ಲಾಗಿ ಬರ್ತದೆ. ಯಾಕೆಂದರೆ ಅದು ಸ್ವಲ್ಪ ಮೆಂತ್ಯ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಅಷ್ಟು ಗಟ್ಟಿ ಕಲಿಸ್ಬಾರ್ದು, ಅದು ಸ್ವಲ್ಪ ತೆಳುವಾಗಿರಬೇಕು. ಅದಕ್ಕೆ ಸ್ವಲ್ಪ ಹಿಟ್ಟು ಜಾಸ್ತಿನೇ ಹಿಡಿತದೆ ಅಂತಲೇ ಹೇಳ್ಬೋದು. ನೋಡಿ, ಚಪಾತಿ ದಪ್ಪಾಗಿ ಒಳ್ಳೇದು ಬಂದಿದೆ ಮತ್ತು ಟೇಸ್ಟಾಗಿತ್ತು ಚಪಾತಿ. ಅದಕ್ಕೆ ಇನ್ನೊಂದು ಸಹ ಒಂದು ಮಾಡ್ತಿದ್ದೀನಿ. ಅಷ್ಟೊತ್ತಿಗೆ ಇವರು ಬಂದರು, ಅಪ್ಪ ಮಗ ಇಬ್ಬರು ಸಹ ಬಂದರು. ಅವರಿಗೆ ಸ್ವಲ್ಪ ಕಾಫಿ ಬಿಸಿ ಮಾಡಿ ಕೊಟ್ಟೆ. ಕಾಫಿ ಮಾಡಿ ಬಿಸಿ ಮಾಡಿಕೊಡುವ ಅಷ್ಟೊತ್ತಿಗೆ ಅವ್ರು ಹೇಳಿದರು, ಕಾಫಿ ಬೇಡ, ನಾನು ಒಟ್ಟಿಗೆ ಸ್ನಾನ ಮಾಡಿ ಬರ್ತೀನಿ, ನಾನು ಬಿಸಿ ಬಿಸಿ ಚಪಾತಿ ತಿಂತೇನೆ ಅಂತ ಹೇಳಿದರು. ಅಷ್ಟೊತ್ತಿಗೆ ನೋಡಿ ಅವರೇ ಚಟ್ನಿಗೆ ರೆಡಿ ಮಾಡ್ತಾಯಿದ್ದಾರೆ. ತೆಂಗಿನಕಾಯಿ ಎಲ್ಲ ಹಾಕಿ ಅವರೇ ಚಟ್ನಿಗೊಂದೆಲ್ಲ ರೆಡಿ ಮಾಡಿದರು. ರೆಡಿ ಮಾಡಿ ಚಟ್ನಿ ಎಲ್ಲ ಹಾಕ್ಕೊಂಡು ಅವರು ಸಹ ನೋಡಿ, ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡಿದರು. ಹಾಗೆ ಬರುವಾಗ ಒಂದು ಮ್ಯಾಗಿ ಇಟ್ಕೊಂಡು ಬಂದಿದ್ದರು. ಮತ್ತು ನಮಗೆ ನಾಯಿಗೆ ಮೊಸರು ಬೇಕು, ಹಾಗಾಗಿ ಸ್ವಲ್ಪ ಅಲ್ಲಿಗೆ ಮೊಸರು ಎಪ್ಪ ಹಾಕಿದೆ. ಒಂದು ಲೋಟ ಹಾಲಿಗೆ ಮೊಸರು ಎಪ್ಪ ಹಾಕಿದ್ದೇನೆ. ನೋಡಿ, ಮ್ಯಾಗಿ ನಾಳೆ ಬೆಳಗ್ಗೆ ಮ್ಯಾಗಿ ಮಾಡುವ ಅಂತ ಮ್ಯಾಗಿ ಹಿಡ್ಕೊಂಡು ಬಂದಿದ್ದಾರೆ. ಅದನ್ನು ತೆಗೆದು ಆಚೆ ತೆಗೆದಿಟ್ಟಿದೆ. ಇಷ್ಟು ದೊಡ್ಡ ಮ್ಯಾಗಿ ಒಂದು ಆದಿತ್ಯವಾರಕ್ಕೆ ಒಂದು ಮ್ಯಾಗಿ ಬೆಸ್ಟ್ ಆಗುತ್ತೆ. ಮತ್ತು ಅಡುಗೆ ಕೋಣೆ ಎಲ್ಲ ಅಲ್ಲಿಂದ ಅಲ್ಲಿಗೆ ಕ್ಲೀನ್ ಮಾಡ್ಕೊಂಬಿಡುವ, ಕ್ಲೀನ್ ಮಾಡಿ ಅಂತೇಳಿ ಎಲ್ಲ ಮಿಕ್ಸಿ ಎಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಕ್ಲೀನ್ ಮಾಡಿ ಅಡುಗೆ ಕೋಣೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನೋಡಿ, ಎಷ್ಟು ಕ್ಲೀನ್ ಮಾಡಿದರೆ ಸಹ ಮುಗಿದಿಲ್ಲ. ಅಡುಗೆ ಕೋಣೆ ಎಷ್ಟು ಕ್ಲೀನ್ ಮಾಡಿ ಅದು ಅರ್ಧ ಗಂಟೆಗೆ ಮತ್ತೆ ಸಹ ಹಾಗೆ ಆಗಿರ್ತದೆ. ಹಾಗೆ ಅಷ್ಟೊತ್ತಿಗೆ ನನ್ನ ಮಗ ಬಂದ. ನನ್ನ ಮಗ ಬಂದು ಚೂರು ಚಪಾತಿ, ಅರ್ಧ ಚಪಾತಿ ತಿಂದು ಒಂದೊಂದು ತೊಡು ಅವನಿಗೆ ಚಟ್ನಿ ಹಾಕ್ಕೊಂಡು ಹೋದ. ಮತ್ತು ನೋಡಿ, ಅಡುಗೆ ಕೋಣೆ ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಇನ್ನೂ ಸಹ ಎರಡು ಚಪಾತಿ ಬೇಯಿಸಲಿಕ್ಕಿತ್ತು, ಅದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಾಲು ಬಿಸಿ ಮಾಡಿ, ನಾನು ಮನೆಯಲ್ಲೇ ತುಪ್ಪ ತೆಗಿತೀನಲ್ಲ, ಹಾಗಾಗಿ ಹಾಲು ಬಿಸಿ ಮಾಡಿ ಅಷ್ಟೊತ್ತಿಗೆ ಅದು ಗ್ಯಾಸ್ ಮೇಲೆ ಇಟ್ಟುಬಿಟ್ಟೆ. ಹಾಲು ಬಿಸಿ ಮಾಡಿ ಮತ್ತು ಗ್ಯಾಸ್ ಮೇಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬೆಳಕಿಗೆ ಸ್ವಲ್ಪ ಆರಾಮ ಲೇಟಾದರೂ ಸ್ವಲ್ಪ ಚಿಂತೆ ಇಲ್ಲ, ಒಂದು 5 ನಿಮಿಷ ಲೇಟಾದರೂ 10 ನಿಮಿಷ ಲೇಟಾದರೂ ಸಹ ಚಿಂತೆ ಇಲ್ಲ. ಅದಕ್ಕೆ ನಾನೀಗ ಅಡುಗೆ ಕೋಣೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದು ಸಲ ಗ್ಯಾಸ್ ಮೇಲೆಲ್ಲ ಒರೆಸ್ಕೊಂಡು ಚಪಾತಿ ಎಲ್ಲ ರೆಟ್ಟಾಗಿತ್ತು. ಹಾಗೆ ಪಾತ್ರೆ ಎಲ್ಲ ತೊಳ್ಕೊಂಡು ರೆಡಿ ಮಾಡಿಕೊಂಡು ಸ್ವಲ್ಪ ಮಲಗಿದರೆ ಬೆಳಿಗ್ಗೆ ಅದು ಸ್ವಲ್ಪ ಲೇಟಾಗಿದ್ದರೆ ಚಿಂತೆ ಇಲ್ಲ ಅಂತೇಳಿ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಎಷ್ಟು ಪಾತ್ರೆ ತೊಳೆದು ಸಹ ಮುಗಿಯೋದಿಲ್ಲ. ಹೆಂಗಸರಿಗೆ ಒಂದೇ ಸಮಸ್ಯೆ, ಪಾತ್ರೆ ತೊಳೆಯೋದು, ತಿಂಡಿ ಮಾಡೋದು, ಅಡುಗೆ ಮಾಡೋದು. ಹಾಗೆ ಹಾಗಾಗಿ ನಾನು ಈ ಥರ ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ವಿಡಿಯೋ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ನಾನು ಕಮೆಂಟ್ ಮಾಡಿ, ಹೀಗೆ ವಿಡಿಯೋ ಮಾಡಿ ಹಾಕ್ತೇನೆ ಅಂತೇಳಿ ನಾನೊಂದು ಹೇಳ್ತೇನೆ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಸಿಂಕೆಲ್ಲ ತೊಳೆದ್ಬಿಟ್ಟು ಇಟ್ಟೆ. ಹಾಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you.